ಓಂ ಗಂ ಗಣಪತೇ ನಮಃ. ಸಮಸ್ತ ಈ ಸಂಜೆ ವೀಕ್ಷಕರಿಗೆ ನಿಮ್ಮ ಆಚಾರ್ಯ ಬಾಲಸುಬ್ರಹ್ಮಣ್ಯಂ ಮಾಡುವ ನಮಸ್ಕಾರಗಳು. ಕನ್ಯಾ ರಾಶಿಯಲ್ಲಿ ಜನನವಾಗಿರೋರಿಗೆ ಈ ಒಂದು ಯುಗಾದಿಯ ಫಲಾಫಲಗಳ ಬಗ್ಗೆ ಚಿಂತನೆಯನ್ನು ಮಾಡೋಣ. ಕನ್ಯಾ ರಾಶಿಯಲ್ಲಿ ಜನನವಾಗಿರೋರು ಆದಾಯ ಐದು ಆದಾಯವನ್ನು ಪಡೆಯುತ್ತಾರೆ, ವ್ಯಯವೂ ಸಹ ಐದಾಗಿರ್ತದೆ. ಅಂದರೆ ಐದು ರೂಪಾಯಿ ದುಡ್ಕೊಂಬಂದಿದ್ದೀವಿ, ಐದು ರೂಪಾಯಿ ಖರ್ಚಾಗೋಗ್ಬಿಟ್ಟಿದೆ, ಕೈಯಲ್ಲಿ ಏನು ಉಳಿಸ್ಕೊಳಕ್ಕಾಗ್ತಾ ಇರಲ್ಲ. ಆ ರೀತಿ ಇದ್ದಾಗ ಯೋಚಿಸಿ ಖರ್ಚನ್ನು ಮಾಡಿ. ಅದೇ ರೀತಿ ಆರೋಗ್ಯವೂ ಸಹ ಒಂದು, ಅನಾರೋಗ್ಯವೂ ಒಂದು, ಇವೆರಡೂ ಬ್ಯಾಲೆನ್ಸ್ ಆಗ್ತಾ ಇದೆ. ಅದನ್ನು ನೀವು ಸಹ ಆರೋಗ್ಯಕರವಾಗಿರಬೇಕು ಅಂದರೆ ಊಟೋಪಚಾರಗಳಾಗಿರ್ಬೋದು, ಆ ಪಾನೀಯಗಳಾಗಿರ್ಬೋದು, ಯೋಚಿಸಿ ಸೇವನೆ ಮಾಡಿದ್ರೆ ತುಂಬ ಒಳ್ಳೆಯದು. ಇನ್ನು ರಾಜ ಪೂಜೆ ಬಂದು ನಾಲ್ಕು, ರಾಜಕೋಪ ಬಂದು ಎರಡು. ದಿಢೀರ್ನ ಕೋಪ ಬರ್ತದೆ ನಿಮಗೆ, ಆದರೆ ಬೇಗ ತಮ ತಾಮಸವಾಗ್ತೀರಾ. ಅದೊಂದು ಒಳ್ಳೆಯ ಒಂದು ವಿಚಾರ. ಕನ್ಯಾ ರಾಶಿ ಅಂದರೆ ಹೆಂಗರಳು, ಅಂದರೆ ನಿಮ್ಮ ಮನಸ್ಸು ಸ್ವಲ್ಪ ಮೃದು ಮನಸ್ಸಾಗಿರ್ತದೆ. ಮೇಲ್ಗಡೆ ಮಾತ್ರ ನೋಟ ನಿಮ್ಮದು ಕ್ರೂರವಾಗಿ ಕಾಣಿಸುವಂಥದ್ದು, ಆದರೆ ಮನಸ್ಸಿಗೆ ಮಾನಸಿಕವಾಗಿ ನೀವು ತುಂಬ ಒಳ್ಳೆಯವರಾಗಿರ್ತೀರ. ಇದನ್ನು ಸಹ ಯೋಚನೆ ಮಾಡಬೇಕು. ಸುಖ ಬಂದು ಆರಿರ್ತದೆ, ದುಃಖ ಬಂದು ಮೂರಿರ್ತದೆ. ಈ ಕಾರಣದಿಂದ ನೀವು ಒಂದು ರೀತಿಯಂಥ ಲವಲವಿಕೆಯ ಜೀವನವನ್ನು ಖಂಡಿತ ಕಾಣ್ಬೋದು. ಇನ್ನು ಗ್ರಹಗಳ ಒಂದು ವಿಚಾರಕ್ಕೆ ಬಂದಾಗ ನೋಡಿ, ಒಳ್ಳೆಯ ಒಂದು ಗುರುವಿನ ಬಲ ಸ್ವಲ್ಪ ದಿನಗಳಲ್ಲೇ ನಿಮಗೆ ಬರುತ್ತೆ. ಯಾರಿಗೆಲ್ಲ ವಿವಾಹದಲ್ಲಿ ಏರಿಳಿತವನ್ನು ಕಂಡಿರ್ತಾರೋ ಅಥವಾ ಕೆಲಸ ಕಾರ್ಯಗಳಲ್ಲಿ ಎಷ್ಟೋ ದಿವಸ ಆಗಿದೆ, ಎರಡು ಮೂರು ವರ್ಷ ಆಗಿದೆ, ಹುಡುಕ್ತಾ ಇದ್ದೀನಿ, ಕೆಲಸ ಸಿಗ್ತಾ ಇಲ್ಲ, ನಾನು ಬೆಂಚಲ್ಲಿ ಕೂತಿದ್ದೀನಿ, ಯಾವುದೋ ಒಂದು ಕೆಲಸ ಆಗ್ತಾ ಇಲ್ಲ, ನನಗೇನೋ ಒಂದು ರೀತಿಯಾದಂಥ ಕೆಲಸ ಕಾರ್ಯಗಳಲ್ಲಿ ಅಡೆತಡೆಗಳು, ಕುಟುಂಬದಲ್ಲಿ ಅಡೆತಡೆಗಳು, ವೈವಾಹಿಕ ಜೀವನದಲ್ಲಿ ಅಡೆತಡೆಗಳು, ಅಥವಾ ಸಂತಾನದಲ್ಲೂ ಸಹ ವ್ಯತ್ಯಾಸಗಳಾಗಿರೋರು ಈಗ ನಿಮಗೆಲ್ಲ ರೀತಿಯಾದಂತಹ ಶುಭ ಫಲಗಳನ್ನು ಕಾಣ್ಬೋದು. ಇನ್ನು ಕೆಲವೇ ದಿನಗಳಲ್ಲಿ ಗುರುವಿನ ಒಂದು ಶುಭ ಫಲ ಮತ್ತು ಗುರು ಶುಭ ದೃಷ್ಟಿಯಿಂದ ಎಲ್ಲ ಅನುಕೂಲಗಳು ಸಹ ಆಗುತ್ತೆ. ಆದರೆ ಕೆಲವೊಂದು ವಿಚಾರಗಳನ್ನು ನಾವು ಈ ಯುಗಾದಿ ಫಲದಲ್ಲಿ ನೋಡಬೇಕು. ಏನು ವಿವಾಹಿತರಾಗಿರ್ತಾರೋ ಪತಿಪತ್ನಿಯಲ್ಲಿ ಮೂರನೇ ವ್ಯಕ್ತಿಗಳಿಂದ ಸ್ವಲ್ಪ ಕಿರಿಕಿರಿ ಆಗುವಂಥ ಸಾಧ್ಯತೆ ಇರ್ತದೆ. ಆ ಕಾರಣದಿಂದ ಯಾರ ಮಾತನ್ನು ಕೇಳಬೇಡಿ, ನಿಮ್ಮ ಮನಸ್ಸಿನ ಮಾತು ಕೇಳಿ ಒಳ್ಳೆಯ ಚಿಂತನೆಯನ್ನು ಮಾಡಿ, ಇದು ಮುಖ್ಯ. ನಂತರ ಯಾವ ಒಂದು ಮಾರುವಂಥದ್ದು ಕ್ರಯ ವಿಕ್ರಯ ಅಂತ ಹೇಳ್ತೀವಿ, ಆ ವಿಚಾರದಲ್ಲೂ ಸಹ ಏನೋ ತಗೋಬೇಕು ಅಂದ್ಕೊಂಡಿದ್ವಿ, ಸ್ವಲ್ಪ ಯೋಚಿಸಿ ತಗೊಳ್ಳಿ. ಮಾರೋದಿದ್ರೂ ಸಹ ಯೋಚಿಸಿ ಮಾರಿ, ಇಲ್ಲವಾದರೆ ಅಲ್ಲಿ ಅಡೆತಡೆಗಳಾಗುವಂಥದ್ದು, ಲಾಸ್ ಆಗುವಂಥ ಸಾಧ್ಯತೆಗಳು ಸಹ ಇರ್ತದೆ. ಇದನ್ನು ನೋಡ್ಕೋಬೇಕಾಗುತ್ತೆ. ಇನ್ನು ಕಾಲಿಗೆ ಸಂಬಂಧಪಟ್ಟಿರುವಂಥ ಸಣ್ಣ ಪುಟ್ಟ ನೋವುಗಳನ್ನು ಸಹ ಅನುಭವಿಸುವಂಥ ಸಾಧ್ಯತೆ ಇರ್ತದೆ. ಇಷ್ಟು ಬಿಟ್ಟರೆ ಮಿಕ್ಕೆಲ್ಲ ವಿಚಾರದಲ್ಲೂ ನೀವು ಸಂಪೂರ್ಣ ಶುಭ ಫಲಗಳನ್ನು ಕಾಣ್ತೀರಾ. ನೀವು ಮಾಡಬೇಕಾಗಿರುವಂಥದ್ದು ಸಾಕ್ಷಾತ್ ನಾರಾಯಣನ ಒಂದು ಸ್ಮರಣೆ, ಜೊತೆಗೆ ವಿನಾಯಕನ ಒಂದು ಸ್ಮರಣೆ. ಯಾಕೆಂದರೆ ರಾಶಿಯಲ್ಲೇ ಕೇತು ಸ್ಥಿತನಾಗಿದ್ದಾನೆ. ಕೇತುವಿಗೆ ಆ ಮಹಾನುಭಾವ ಗಣಪತಿಯ ಅನುಗ್ರಹ ಸದಾ ಇರ್ತದೆ. ಆ ಕಾರಣದಿಂದ ನೀವು ಗಣೇಶನ ವಿಘ್ನ ವಿನಾಯಕನ ಒಂದು ಸ್ಮರಣೆ ಮಾಡಿ, ಜೊತೆಗೆ ನಾರಾಯಣನ ಒಂದು ಸ್ಮರಣೆ ಮಾಡಿ ಈ ವರ್ಷ ಅದ್ಭುತವಾಗಿ ನೀವು ಕಳಿಬಹುದು.